ಕೇರಳದ ದೇವಾಲಯಗಳ ಪ್ರಾಚೀನ ಕೆರೆಗಳನ್ನು ನೋಡುವುದು, ಅಲ್ಲಿ ಹೋಗಿ ಆ ಜಲದ ಪ್ರೋಕ್ಷಣೆ ಮಾಡುವುದರಿಂದ ಮನಸ್ಸು ಮುಂದೆ ದೇವತಾ ಆರಾಧನೆಗೆ ಅಣಿಯಾಗುತ್ತದೆ. ಕೆರೆಗಳು ಆರಾಧನೆಯೊಂದಿಗೆ ಅವಲಂಬಿತವಾಗಿದೆ. ಅದರಲ್ಲೂ ಆ ಕೆರೆಗಳಲ್ಲಿನ ಮೀನುಗಳು ಬಣ್ಣ ಬಣ್ಣವಿದ್ದು ಎಲ್ಲರನ್ನೂ ಆಕರ್ಷಿಸುತ್ತವೆ. ನೋಡಲು ತುಂಬ ಸುಂದರವಾಗಿದೆ. ಪೆರ್ಲಶ್ಶೇರಿ ದೇವಾಲಯದ ಅಂಚಿನಲ್ಲಿರುವ ಈ ಪುಷ್ಕರಣಿ ಎರಡು ಸಾವಿರದ ಒಂದರಲ್ಲಿ ಜೀರ್ಣೋದ್ಧಾರವನ್ನು ಕಂಡಿದೆ. ಆದರೆ ಹಿಂದಿನ ವಾಸ್ತು ಪುರಾತತ್ವದ ಅಂಶಗಳನ್ನು ಒಂದಿನಿತೂ ಬಿಟ್ಟುಕೊಟ್ಟಿಲ್ಲ. ಈ ದೇವಾಲಯಕ್ಕೆ ಕನಿಷ್ಠ ಹದಿನೈದು ಶತಮಾನಗಳ ಇತಿಹಾಸವಿದೆ. ಆ ಕಾಲದಲ್ಲೇ ವೈಜ್ಞಾನಿಕವಾಗಿ ವಾಸ್ತುಶಾಸ್ತ್ರಕ್ಕನುಗುಣವಾಗಿ ಈ ಕೆರೆಯನ್ನು ರಚಿಸಿದ್ದಾರೆ. ಅನೇಕ ಸಿನಿಮಾ ಮತ್ತು ಆಲ್ಬಮ್ಗಳಲ್ಲಿ ಈ ಕೆರೆಯ ಸೌಂದರ್ಯವನ್ನು ಬಳಸಲಾಗಿದೆ. ಹಾಗೆಯೇ ಕೇಂದ್ರ ಸರ್ಕಾರದ ಜಲಶಕ್ತಿ ಇಲಾಖೆ ದೇಶದ ಅತ್ಯಂತ ಪುರಾತನ ಕೆರೆಗಳಲ್ಲಿ ಇದು ಒಂದು ಎಂದು ಗುರುತಿಸಿದೆ. ಸುಮಾರು ಎಪ್ಪತ್ತೈದು ಸೆಂಟ್ಸ್ ಜಾಗದಲ್ಲಿರುವ ಈ ಕೆರೆಯನ್ನು ಸ್ಥಳೀಯವಾಗಿ ಐನಿವೈಲ್ ಕೆರೆ ಎನ್ನುತ್ತಾರೆ. ತುಲಾ ಸಂಕ್ರಮಣದಂದು ಕಾವೇರಿ ನೀರು ಇಲ್ಲಿ ಉದ್ಭವವಾಗುತ್ತದೆ ಎಂದು ಸ್ಥಳೀಯರು ನಂಬಿದ್ದಾರೆ. ಕಣ್ಣೂರಿನಲ್ಲಿ ಅನೇಕ ದೇವಾಲಯಗಳಿದ್ದರೂ ಪೆರ್ಲಶ್ಶೇರಿ ಸುಬ್ರಹ್ಮಣ್ಯ ಕ್ಷೇತ್ರವು ತುಂಬ ಫೇಮಸ್. ಕಣ್ಣೂರಿನಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಪೆರಳಶ್ಶೇರಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರವಿದೆ. ಶಿವನ ಪುತ್ರನಾದ ಸುಬ್ರಹ್ಮಣ್ಯನ ಆರಾಧನೆ ತ್ರೇತಾಯುಗದಿಂದಲೇ ಆರಂಭವಾಗಿದೆ ಎಂದು ನಂಬಲಾಗಿದೆ. ಅಂಜರಕ್ಕಾಂಡಿ ನದಿಯ ತಟದಲ್ಲಿ ಈ ಕ್ಷೇತ್ರವಿದೆ. ತಮಿಳುನಾಡಿನ ಪಳನಿ ದೇವಸ್ಥಾನದಂತೆ ಕೇರಳದಲ್ಲಿ ಪೆರಳಶ್ಶೇರಿ ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರವು ಇದೆ. ಪಶ್ಚಿಮಾಭಿಮುಖ ದೇವಾಲಯ, ನಾಗಾರಾಧನೆಯು ಇಲ್ಲಿ ಪ್ರಖ್ಯಾತವಾಗಿದೆ.
പഴനിമലക്കോവിലിലെ പാൽക്കാവടി, ബാലസുബ്രഹ്മണ്യന്റെ പീലിക്കാവടി. പഴനിമലക്കോവിലിലെ പാൽക്കാവടി, ബാലസുബ്രഹ്മണ്യന്റെ പീലിക്കാവടി.
ನಾಗನಿಗೆ ಅರ್ಪಿಸಲು ಕೋಳಿಯ ನೈಜ ಮೊಟ್ಟೆಯನ್ನೇ ಹರಕೆ ರೂಪದಲ್ಲಿ ಇಲ್ಲಿ ಉಪಯೋಗಿಸಲಾಗುತ್ತದೆ. ಹಾಗೆಯೇ ಹಾಲು, ಹಳದಿ ಅಕ್ಕಿಯನ್ನು ಸಮರ್ಪಿಸಲಾಗುತ್ತದೆ. ನಾಗದೋಷ ಪರಿಹಾರಕ್ಕಾಗಿ ಭಕ್ತರು ಸಾಲುಗಟ್ಟಿ ನಿಲ್ಲುತ್ತಾರೆ. ಸಾಮಾನ್ಯವಾಗಿ ದಶಂಬರ ತಿಂಗಳಿನಲ್ಲಿ ಇಲ್ಲಿ ನಡೆಯುವ ಕೋಡಿಯೇಟ್ಟಂ ವಾರ್ಷಿಕ ಉತ್ಸವ ಅತ್ಯಂತ ಜನಪ್ರಿಯವಾಗಿದೆ. ಉತ್ಸವ ಸಮಯದ ತಾಯಂಬಕ, ಇರಟ್ಟು ತಾಯಂಬಕ, ಚಕ್ಯಾರಕ್ಕುತ್ತು, ಪಟ್ಟಕಂ ಜಟ್ಟಂತುಳ್ಳಲ್, ಕಥಕ್ಕಳಿ ಇಂತಹ ಕೇರಳದ ವೈವಿಧ್ಯಮಯ ಕಲಾ ಪ್ರಕಾರಗಳು ನಿಮಗೆ ಅವಿಸ್ಮರಣೀಯ ಅನುಭವ ನೀಡುವುದರಲ್ಲಿ ಸಂಶಯ ಇಲ್ಲ. ಗಣಪತಿ, ನಾಗ, ಭಗವತಿಗೂ ಇಲ್ಲಿ ಪೂಜೆ ಸಲ್ಲುತ್ತದೆ. ಸಂತಾನ ಭಾಗ್ಯ ಬೇಕಾದವರು ಮರಕ್ಕೆ ತೊಟ್ಟಿಲಿನ ಪ್ರತಿಕೃತಿಯನ್ನು ತೂಗಿ ಇಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಹಿಂದೆ ಶ್ರೀರಾಮ ಲಕ್ಷ್ಮಣರು ಸೀತೆಯ ರಕ್ಷಣೆಗಾಗಿ ಲಂಕೆಗೆ ಹೋಗುವ ದಾರಿಯಲ್ಲಿ ಇಲ್ಲಿ ನಿಂತಿದ್ದರಂತೆ. ಸುಬ್ರಹ್ಮಣ್ಯನ ಸಾನ್ನಿಧ್ಯವನ್ನು ಅರಿತ ಶ್ರೀರಾಮಚಂದ್ರನು ಸ್ವಾಮಿ ಅಯ್ಯಪ್ಪನ ಸಹಮತವನ್ನು ಅರಿತು ಇಲ್ಲಿ ವಿಗ್ರಹ ಸ್ಥಾಪನೆಗೆ ಮುಂದಾದನು. ಆದರೆ ವಿಗ್ರಹವನ್ನು ತರಲು ತೆರಳಿದ ಹನುಮಂತನಿಗೆ ಮುಹೂರ್ತದ ಸಮಯಕ್ಕೆ ಬರಲಾಗಲಿಲ್ಲ. ಆಗ ಶ್ರೀರಾಮಚಂದ್ರನು ತನ್ನ ಕೈಯಲ್ಲಿ ಧರಿಸಿದ ದೊಡ್ಡ ಬಳೆಯನ್ನೇ ಇಲ್ಲಿ ಪ್ರತಿಷ್ಠಾಪಿಸಿದನು. ದೊಡ್ಡ ಎಂದರೆ ಪೆರು, ಒಳ ಎಂದರೆ ಬಳೆ. ಅದೇ ದೊಡ್ಡ ಬಳೆ ಎಂಬ ಹೆಸರೇ ಮಲಯಾಳದಲ್ಲಿ ಪೆರುವಳ ಎಂದಾಯಿತು. ಕಾಲಕ್ರಮೇಣ ಪೆರುವಳವು ಹೋಗಿ ಈಗ ಪೆರ್ಲಶ್ಶೇರಿ ಎಂದು ಬದಲಾಗಿದೆ. ಇದು ಈ ಕ್ಷೇತ್ರದ ಹೆಸರಿನ ಹಿಂದಿರುವ ಒಂದು ಆಸಕ್ತಿದಾಯಕವಾದಂತಹ ಕಥೆ.
പഴനിമലക്കോവിലിലെ പാൽക്കാവടി ബാലസുബ്രഹ്മണ്യന്റെ പീലിക്കാവടി. പഴനിമലക്കോവിലിലെ പാൽക്കാവടി ബാലസുബ്രഹ്മണ്യന്റെ പീലിക്കാവടി. വേൽമുരുകാ ഹരോഹര ശ്രീമുരുകാ ഹരോഹര ആറുമുഖ ഹരോഹര ആദിരൂപ ഹരോഹര. പഴനിമലക്കോവിലിലെ പാൽക്കാവടി ബാലസുബ്രഹ്മണ്യന്റെ പീലിക്കാവടി. വേൽമുരുകാ ഹരോഹര ശ്രീമുരുകാ ഹരോഹര ആറുമുഖ ഹരോഹര ആദിരൂപ ഹരോഹര.
ನೋಡಿ, ಇದು ಅಯ್ಯಪ್ಪ ಟೆಂಪಲ್ ಅಲ್ಲ?
പഴനിമലക്കോവിലിലെ പാൽക്കാവടി ബാലസുബ്രഹ്മണ്യന്റെ പീലിക്കാവടി.
ಪೆರಳಶ್ಶೇರಿ ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರವು ಪಶ್ಚಿಮಾಭಿಮುಖವಾಗಿ ಇದ್ದರೆ, ಅಲ್ಲೇ ಸಮೀಪದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಾಲಯವು ಪೂರ್ವಾಭಿಮುಖವಾಗಿದೆ. ಪೆರಳಶ್ಶೇರಿ ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರದ ಪಕ್ಕದಲ್ಲಿಯೇ ಅಯ್ಯಪ್ಪ ಸ್ವಾಮಿ ಕ್ಷೇತ್ರವಿರುವುದೇ ಇಲ್ಲಿನ ವಿಶೇಷವಾಗಿದೆ.
ಹ್ಮ್.
നല്ല ചൂട് പായസം.
ಛೆ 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 ಛೆ.
ഉം. ഇവിടുന്ന് തന്നെ ആകുമ്പില്ല ഒരു സ്വാദ് വേറെ തന്നെയല്ലേ?
ಹ್ಮ್ ಹ್ಮ್.
ആയി.
ಆಹಾ,
ചൂട് ചൂട് പ്രസാദം അല്ലേ? ചൂട് പ്രസാദം.
ಚೂಡು ಚೂಡು ಪ್ರಸಾದ. ನನಗೆ ಪಾಯಸ ಅಂದ್ರೆ ಇಷ್ಟ.
ആ, നല്ല സാധനം.
ಹ್ಮ್.
പഴനിമലക്കോവിലിലെ പാൽക്കാവടി ബാലസുബ്രഹ്മണ്യന്റെ പീലിക്കാവടി.